ಏ ಸಮೀರಾ, ನೀನು ಮುಸ್ಲಿಮ್ಸ್ ಕಣ, ನಿನ್ ನೀನು ಯಾರೋ ನೀನು ನಮ್ಮ ಹಿಂದೂಗಳ ಬಗ್ಗೆ ಮಾತಾಡೋಕ್ಕೆ? ಹಿಂದೂ ದೇವಾಲಯದ ಬಗ್ಗೆ ಯಾಕೆ ಮಾತಾಡ್ತೀಯ ನೀನು? ಬಗ್ಗೆ ಯಾಕೆ ಬರ್ತೀಯ ನೀನು? ನೀನು ಮುಸ್ಲಿಮು, ನಿನ್ನ ಕೆಲಸ ನೀನು ನೋಡ್ಕೋ. ಹಿಂದೂ ಹುಡುಗಿ ಬಗ್ಗೆ ಮಾತಾಡೋ ಯೋಗ್ಯತೆ ನಿಂಗೆ ಏನೋ ಇದೆ? Okay, past is past, present is present, ಮುಗ್ದೋಗಿದೆ. ಆದರೆ ಎಷ್ಟೇ ಕಷ್ಟಪಟ್ಟರು ಕೂಡ ಸೌಜನ್ಯ ಅವ್ರು ರಿಟರ್ನ್ ಬರಲ್ಲ. ತಾಕತ್ತಿದನಾ ಅವ್ರ ಪರವಾಗಿ ನಿಂತು ಅವ್ರಿಗೆ ಸಪೋರ್ಟಿವ್ ಆಗಿ ನಿಲ್ಲಿ, ಅವ್ರು ಮಾಡ್ತಾ ಇದ್ದಾರೆ. ಆಗಲ್ವಾ ಮುಚ್ಕೊಂಡಿರಿ. ಯಾರು ಇರ್ತಾರೋ ಇಲ್ವೋ ಗೊತ್ತಿಲ್ಲ ಬ್ರದರ್, ನಾನು ಮಾತ್ರ ನಿಮ್ಮ ಪರವಾಗಿ ಇದ್ದೇ ಇರ್ತೀನಿ. ನನ್ನ ಪ್ರಕಾರ ಯಾವನೇ ಈ ಕೆಲಸ ಮಾಡಿದ್ರು ಕೂಡ ಅವನು ಯಾವ ಅಂಗ ಇಟ್ಕೊಂಡು ಅತ್ಯಾಚಾರ ಮಾಡೋಕೆ ಹೋಗಿರ್ತಾನೋ ಆ ಅಂಗನ ಪಬ್ಲಿಕ್ಕಲ್ಲೇ ಕಟ್ ಮಾಡಿ. ಅವನು ಸಾಯಬಾರ್ದು, ಈ ಕಡೆ ಬದುಕಬಾರ್ದು. ಬದುಕಿರುವಾಗಲೇ ನರಳಿ ನರಳಿ ಸಾಯ್ಬೇಕು, ಆ ಥರ ಮಾಡಿ, ಪಬ್ಲಿಕ್ಕಲ್ಲೇ ಕಟ್ ಮಾಡಿ.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ನಮಸ್ಕಾರ ಎಲ್ರಿಗೂ. ಬಹುಶಃ ನೀವು ನೋಡಿರ್ಬೋದು, ನನ್ನ ಪ್ರತಿಯೊಂದು ವಿಡಿಯೋಗೂ ಕೂಡ ತುಂಬಾ ಖುಷಿಯಿಂದ ಎನರ್ಜಿಯಿಂದ ಸ್ವಾಗತ ಕೋರ್ತಾ ಇದ್ದೆ. ಆದರೆ ಈ ವಿಡಿಯೋಕ್ಕೆ ಸ್ವಾಗತ ಕೋರೋಷ್ಟು ನನಗೆ ಸಂತೋಷ ಆಗಲಿ ಏನೂ ಇಲ್ಲ. ಇನ್ನೊಂದು ಕಂಟೆಂಟ್ಗೋಸ್ಕರ ನಾನು ವಿಡಿಯೋ ಮಾಡ್ತಾಯಿಲ್ಲ ಪ್ರಾಮಿಸ್ಲಿ. ಬಟ್ ತುಂಬ ಜನ ಕೇಳ್ತಾಯಿದ್ರು, ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡ್ತಾಯಿದ್ರು, ಕಮೆಂಟಲ್ಲಿ ಹಾಕ್ತಾಯಿದ್ರು, ಫೋನ್ ಮಾಡಿ ಕೇಳ್ತಾಯಿದ್ರು, ಯಾಕೆ ನೀವು ಸೌಜನ್ಯ ಅವರ ಪರವಾಗಿ ಮಾತಾಡ್ತಾ ಇಲ್ಲ, ಅವರ ಬಗ್ಗೆ ಅಭಿಪ್ರಾಯ ನೀವು ಯಾಕೆ ಹೇಳ್ತಾ ಇಲ್ಲ, ಏನು ಪ್ರಾಬ್ಲಮ್ ಆಗಿದೆ, ಪ್ರತಿಯೊಬ್ಬರು ಕೂಡ ಮಾತಾಡ್ತಾ ಇದ್ದಾರೆ, ನೀವು ಯಾಕೆ ಮಾತಾಡ್ತಾ ಇಲ್ಲ ಅಂತ ಪ್ರತಿಯೊಬ್ಬರು ಕೇಳ್ತಾ ಇದ್ದಾರೆ. ಸೊ ನಾನು ಇವಾಗ ಮಾತಾಡಲೇಬೇಕು. ನಾನು ಇದಕ್ಕೂ ಮುಂಚೆ ತುಂಬ ಜನ ವೀಡಿಯೋ ಮಾಡಿದ್ದಾರೆ ಯೂಟ್ಯೂಬಲ್ಲಿ, ನೋಡಿದ್ದೀನಿ ಕೂಡ. ಸೊ ಆ ಒಂದು ಕಾರಣಕ್ಕೆ ನಾನು ವಿಡಿಯೋ ಮಾಡಿದ್ದಿಲ್ಲ, ಯಾಕಂದರೆ ಎಲ್ಲ ಮಾಹಿತಿ ಕೂಡ ಕೊಟ್ಟಿದ್ದಾರೆ ಅವರೆಲ್ಲ. ಎಸ್ಪೆಷಲಿ ಈ ವಿಡಿಯೋ ಕರ್ನಾಟಕ ತುಂಬ ಹಬ್ಬಿದೆ, ಅದಕ್ಕೆ ಮೂಲ ಕಾರಣೀಕರ್ತರು ನಮ್ಮ Sameer M D ಅವರು. Because ಅವರ ಒಂದು ಧೈರ್ಯಕ್ಕೆ ನಾವು ಬಿಗ್ ಸಲ್ಯೂಟ್ ಹೊಡಿಲೇಬೇಕು. Because ಅಷ್ಟೊಂದು ರಿಸ್ಕ್ ಇರೋ ವಿಡಿಯೋ, ಎಷ್ಟು ರಿಸ್ಕ್ ಇದೆ ಅಂದರೆ ವಿಡಿಯೋ, ಇನ್ ಕೇಸ್ ಇದೇ ವಿಡಿಯೋನ ನಾವೇನಾದರೂ ಮಾಡಿದ್ರೆ, ಸಣ್ಣ ಪುಟ್ಟ ಯೂಟ್ಯೂಬರ್ಸ್ ಮಾಡಿದರೆ, ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ, ತುಂಬ ಜನ ಯೂಟ್ಯೂಬರ್ಸ್ಗೆ ಗೊತ್ತಿರುತ್ತೆ ಇದ್ರ ಬಗ್ಗೆ ಮಾಹಿತಿ, ಆದರೆ ಯಾಕೆ ಮಾಡಿರಲ್ಲ ಅನ್ನೋದು ಮೊದಲೇದಾಗಿ ಹೇಳ್ತಾ ಇದ್ದೀನಿ. ಇವಾಗ ದೊಡ್ಡ ವ್ಯಕ್ತಿಗಳ ಒಂದು ವಿಡಿಯೋ ಇದು, ಓಕೆನಾ, ದೊಡ್ಡವ್ರಿಗೆ ಸಂಬಂಧಪಟ್ಟಿದ್ದು. ಸೊ ಈ ವಿಡಿಯೋನ ನಾವೇನಾದರೂ ಮಾಡಿದರೆ, ಒಂದು ಇಷ್ಟೊತ್ತಿಗೆ ಆಲ್ರೆಡಿ ನಾವು ಜೈಲಲ್ಲಿ ಇರ್ತಿದ್ವಿ, ಇಲ್ಲ ಯಾರಾದರೂ ಬಂದು ಅಟ್ಯಾಕ್ ಮಾಡಿರೋರು. ಆದರೆ ಇಷ್ಟೆಲ್ಲ ರಿಸ್ಕ್ ಇದೆ ಅಂತ ಗೊತ್ತಿದ್ದು ಕೂಡ ಸಮೀರ್ ಅವರು ತುಂಬಾ ಒಂದು ಅವರ ಲೈಫ್ಗೆ ರಿಸ್ಕ್ ತೊಗೊಂಡ್ಬಿಟ್ಟು ಈ ವಿಡಿಯೋ ಮಾಡಿದ್ದಾರೆ. ಈ ವಿಡಿಯೋ ಮಾಡೋಕ್ಕೆ ಬಹುಶಃ ಅವರು ಒಂದು ತಿಂಗಳು ಟೈಮ್ ತೊಗೊಂಡಿರ್ಬೋದು. ಯಾಕಂದರೆ ಎಲ್ಲ ಮಾಹಿತಿ ಕೂಡ ಕಲೆಕ್ಟ್ ಮಾಡಿ ಎಲ್ಲೆಲ್ಲಿ ಹೋಗಿದ್ದಾರೋ ಏನೋ ಗೊತ್ತಿಲ್ಲ, ಎಲ್ಲ ಕಡೆ ಸಂಪೂರ್ಣ ಪಿನ್ ಟು ಪಿನ್ ಡೇಟ್ ಸಮೇತ ಕಲೆಕ್ಟ್ ಮಾಡಿದ್ದಾರೆ. ಅದನ್ನೆಲ್ಲ ಕ್ಲಿಯರ್ ಕಟ್ಟಾಗಿ ಈ ವಿಡಿಯೋದಲ್ಲಿ ತಿಳಿಸಿದ್ದಾರೆ. ಆ್ಯಂಡ್ ಈ ವಿಡಿಯೋ ನೋಡ್ತಾ ಇದ್ದರೆ ಒಂದು ಕ್ಷಣ ಆ ಪ್ರಪಂಚನೇ ಬೇರೆ ಅನಿಸುತ್ತೆ. ಅಷ್ಟೊಂದು ಕ್ಲಿಯರ್ ಕಟ್ಟಾಗಿ ಸಿನಿಮಾ ಆ್ಯಸ್ it is ಸಿನಿಮಾದಲ್ಲಿ ಯಾವ ಥರ ತೋರಿಸ್ತಾರೋ ಅದೇ ಥರ ಎಡಿಟಿಂಗ್ ಮೂಲಕ ಈ ವಿಡಿಯೋದಲ್ಲಿ ತೋರಿಸಿದ್ದಾರೆ. ನಾನು ನಿಜವಾಗ್ಲೂ ಒಂದು ಮೂರು ಸರಿ ಈ ವಿಡಿಯೋ ನೋಡಿದ್ದೀನಿ, ಅಷ್ಟೊಂದು ಚೆನ್ನಾಗಿ ತೋರಿಸಿದ್ದಾರೆ. ಈ ಒಂದು ವಿಡಿಯೋಕ್ಕೆ ಅದ್ಭುತ ಅಂತ ಹೇಳ್ಬೋದು. ಯಾವುದಕ್ಕೆ ಅದ್ಭುತ ಹೇಳ್ಬೇಕಂದ್ರೆ ಅಷ್ಟೊಂದು ಚೆನ್ನಾಗಿ ತೋರಿಸಿದ್ದಾರೆ. ಬಟ್ ರಿಯಾಲಿಟಿ ಏನಿದನೋ ಅದನ್ನು ತೋರಿಸಿದ್ದಾರೆ. ಅದಕ್ಕೆ ನಾವು ಮೆಚ್ಚಲೇಬೇಕು. ತಪ್ಪು ಮಾಡಿರೋರಿಗೆ ಭಯ ಹುಟ್ಟಿಸುವಂತಹ ಒಂದು ವಿಡಿಯೋ ಮಾಡಿದ್ದಾರೆ Sameer M D ಅವರು. ಆ್ಯಂಡ್ ಇನ್ನೂ ಕೆಲವೊಬ್ರು ಮಾತಾಡ್ತಾರೆ, ಏ ಸಮೀರ ನೀನು ಮುಸ್ಲಿಮ್ಸ್ ಕಣೋ, ನಿನ್ ನೀನು ಯಾರೋ ನೀನು ನಮ್ಮ ಹಿಂದೂಗಳ ಬಗ್ಗೆ ಮಾತಾಡೋಕ್ಕೆ, ಹಿಂದೂ ದೇವಾಲಯದ ಬಗ್ಗೆ ಯಾಕೆ ಮಾತಾಡ್ತೀಯ ನೀನು ಅಂತೇಳಿ ತುಂಬ ಜನ ಸಮೀರವ್ರಿಗೆ ಬೈತಾ ಇದ್ದಾರೆ. ಅಂತಹ ಮಹಾನ್ ಭಾವರಿಗೆ ನಾನು ಹೇಳೋದಿಷ್ಟೇ, ನೀವು ಯಾಕಪ್ಪ ಸೌಜನ್ಯ ಅವ್ರ ಬಗ್ಗೆ ಇಷ್ಟು ದಿನ ಮಾತಾಡಿಲ್ಲ, ಗೊತ್ತಿತ್ತಲ್ವ ನೀವು, ಯಾಕೆ ಇಷ್ಟು ದಿನ ಧ್ವನಿ ಎತ್ತಲಿಲ್ಲ? ಈಗ ಪಾಪ ಅವರು ಮುಸ್ಲಿಂ ಆದರೂ ಕೂಡ ಹಿಂದೂ ಹುಡುಗಿಗೆ ನ್ಯಾಯ ಕೊಡಿಸೋ ಉದ್ದೇಶದಿಂದ ಈ ಸಂಪೂರ್ಣ ಮಾಹಿತಿ ಕಲೆಕ್ಟ್ ಮಾಡಿ ವಿಡಿಯೋ ಮಾಡಿದ್ದಾರೆ. ಇಷ್ಟೆಲ್ಲ ಮಾಹಿತಿ ಕೊಟ್ಮೇಲೆ ಆಮೇಲೆ ನೀವೇ ನಿಮ್ಮದು ಹಿಂದೂ ಅಂತೆ ಮುಸ್ಲಿಂ ಅಂತೆ ಧರ್ಮ ಧರ್ಮಗಳ ನಡುವೆ ತಂದಿಡೋ ಕೆಲಸ ಮಾಡ್ತಾ ಇದ್ದೀರಾ. ತಾಕತ್ತಿದನಾ ಅವ್ರ ಪರವಾಗಿ ನಿಂತು ಅವ್ರಿಗೆ ಸಪೋರ್ಟಿವ್ ಆಗಿ ನಿಲ್ಲಿ, ಅವ್ರು ಮಾಡ್ತಾ ಇದ್ದಾರೆ. ಆಗಲ್ವಾ ಮುಚ್ಕೊಂಡಿರಿ. ಅದು ಬಿಟ್ಟು ಹಿಂದೂ ಬಗ್ಗೆ ಮಾತಾಡ್ತಾನೆ, ಅವನು ಮುಸ್ಲಿಮು, ಅವನು ಬೇರೆ ಜಾತಿಯವನು ಅಂಥೇಳಿ ಹೀಯಾಳ್ಸೋದಾಗ್ಲಿ ಅದಾಗ್ಲಿ ಮಾಡಕ್ಕೆ ಹೋಗ್ಬೇಡಿ. ತಾಕತ್ತಿದ್ರೆ ಮಾಡಿ ತೋರಿಸಿ. ನೀವು ಯಾರೂ ಮಾಡದೇ ಇರೋ ಕೆಲಸನ ಅವ್ರು ಮಾಡಿದ್ದಾರೆ. ಆ್ಯಂಡ್ ಇನ್ನೊಂದು ಥಿಂಗ್ ಹೇಳ್ತೀನಿ, ನಿಜವಾಗ್ಲೂ ಕೂಡ ಇದರಿಂದ ಎಷ್ಟು ಎಫೆಕ್ಟ್ ಇದೆ ಅಂದರೆ ಸಮೀರ್ ಅವ್ರಿಗೆ, ಅವರು ಒಂದು ವಿಡಿಯೋದಲ್ಲಿ ಕೂಡ ಹೇಳ್ಕೊಂಡ್ರು ಗೊತ್ತಾ, ಅದೇ ಕಾರಣಕ್ಕೋಸ್ಕರ ವಿಡಿಯೋ ಮಾಡ್ತಿರೋದು ನಾನು. ದಯವಿಟ್ಟು ಇವಾಗಲಾದರೂ ಕನ್ನಡಿಗರು ಸೌಜನ್ಯ ಪರವಾಗಿ ನಿಲ್ಲಿ ಅಂತ ಹೇಳಿ ಓಪನ್ ಆಗಿ ಹೇಳಿದ್ದಾರೆ. Because ಅವರಿಗೆ ಗೊತ್ತಿದೆ ಇದು ರಿಸ್ಕಿ ವಿಡಿಯೋ ಅಂತ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿದೆ. ತುಂಬಾ ರಿಸ್ಕ್ ತೊಗೊಂಡ್ಬಿಟ್ಟು ವಿಡಿಯೋ ಮಾಡಿದರೆ. ಆ್ಯಂಡ್ ಅವ್ರು ಹೇಳ್ಕೊಂಡ್ರು ಕೂಡ. ಆಮೇಲೆ ಇನ್ನೂ ಒಂದು ಹೇಳಿದ್ರು, ಆಗದೆ ಇರೋರು ಫೋನ್ ನಂಬರ್ ಕೂಡ ಲೀಕ್ ಮಾಡ್ಬೋದು, ಮನೆ ಅಡ್ರೆಸ್ ಕೂಡ ಲೀಕ್ ಮಾಡ್ಬೋದು, ಯಾವ ಟೈಮಲ್ಲಿ ಏನಾಗುತ್ತೋ ಗೊತ್ತಿಲ್ಲ, ಸೊ ನೀವೆಲ್ಲ ನನ್ನ ಪರವಾಗಿರಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳ್ಕೊಂಡಿದ್ದಾರೆ. ಬಟ್ ಇವಾಗ ಓಪನ್ ಆಗಿ ಹೇಳ್ತಾ ಇದ್ದೀನಿ, ಸಮೀರ್ ಅವರು ಈ ವಿಡಿಯೋ ನೋಡ್ತಾ ಇದ್ದಾರೆ, Sameer M D ಅವರು ಆ್ಯಂಡ್ ಜನರು ನೋಡ್ತಾ ಇದ್ದೀರಾ, ಯಾರು ಇರ್ತಾರೋ ಇಲ್ವೋ ಗೊತ್ತಿಲ್ಲ ಬ್ರದರ್, ನಾನು ಮಾತ್ರ ನಿಮ್ಮ ಪರವಾಗಿ ಇದ್ದೇ ಇರ್ತೀನಿ. Because ಇಷ್ಟೊಂದು ರಿಸ್ಕ್ ತೊಗೊಂಡು ವಿಡಿಯೋ ಮಾಡಿದ್ದೀರಾ. ಸೊ ಆ ವಿಡಿಯೋದಲ್ಲಿ ಹೇಳಿದ್ದೀರಾ ನೀವು ಗೌಡ್ರ ಮನೆತನ ಅಂದ್ಬಿಟ್ಟು, ಅವ್ರಿಗೆ ಆಪೋಸ್ ಆಗಿ ಯಾರ್ಯಾರು ಬರ್ತಾರೋ ಅವ್ರನ್ನೆಲ್ಲರನ್ನೂ ಸಾಯಿಸಿದ್ದೀರಾ ಅಂತ ಕೂಡ ಹೇಳಿದ್ದೀರಾ. ಸೊ ಇನ್ ಕೇಸ್ ನಿಮ್ಮ ಜೀವಕ್ಕೆ ಏನಾದರೂ ತೊಂದರೆ ಆದರೆ ಡೆಫಿನೆಟ್ಲಿ ಕನ್ಫರ್ಮ್ಡು. Because ಯಾವುದೇ ವಿಡಿಯೋ ಆಗಿರ್ಬೋದು ನಾವು ನೋಡಿಬಿಟ್ಟು ಹಂಡ್ರೆಡ್ ಪರ್ಸೆಂಟ್ ಇದೆ ಅಂತ ಸತ್ಯ ಅಂತ ನಂಬೋಕ್ಕಾಗಲ್ಲ. ಸೊ ಕೆಲವೊಂದನ್ನ ನಾವು ನೋಡಿ ಅಬ್ಸರ್ವ್ ಮಾಡಬೇಕಾಗುತ್ತೆ. ಸೊ ವಿಡಿಯೋ ಮಾಡಿದ ತಕ್ಷಣ ಎಲ್ಲ ನಿಜ ಅಂತಲೂ ನಂಬೋಕ್ಕಾಗಲ್ಲ, ಎಲ್ಲ ಸುಳ್ಳು ಅಂತಲೇ ಹೇಳೋಕ್ಕಾಗಲ್ಲ. ಸ್ವಲ್ಪ ಯೋಚನೆ ಮಾಡಬೇಕು ಆ್ಯಂಡ್ ಗಮನಿಸ್ತಿರ್ಬೇಕು ಕೆಲವೊಂದು. ಇಷ್ಟೆಲ್ಲ ಹೇಳಿದ್ರ ಆಪೋಸಿಟ್ ಇರೋರ್ನೆಲ್ಲ ಲೈಕ್ ಮುಗಿಸಿದ್ದಾರೆ ಅಂತ ಹೇಳಿದ್ದೀರಾ. ಸೊ ಇನ್ ಕೇಸ್ ನಿಮಗೇನಾದರೂ ಈ ವಿಡಿಯೋಯಿಂದ ಈ ಎಫೆಕ್ಟ್ ಆದರೆ ನಿಮ್ಮ ಲೈಫ್ಗೆ ಕನ್ಫರ್ಮ್ಡು, ನೀವು ಹೇಳಿದ್ದು ಪ್ರತಿಯೊಂದು ನಿಜ ಆಗುವ ಸಾಧ್ಯತೆ ಇದೆ. ಆ್ಯಂಡ್ ತುಂಬಾ ಕಷ್ಟಪಟ್ಟು ವಿಡಿಯೋ ಮಾಡಿದ್ದೀರಾ, ರಿಸ್ಕ್ ತೊಗೊಂಡು ವಿಡಿಯೋ ಮಾಡಿದ್ದೀರಾ.
ಅದಕ್ಕೆ ಎಷ್ಟು ಸಲ್ಯೂಟ್ ಹೊಡೆದ್ರು ಕಡಿಮೆನೇ ಸಮೀರ್ ಅವರೇ. ಆ್ಯಂಡ್ ಹಿಂದೂ ಮುಸ್ಲಿಂ ಧರ್ಮದ ಬಗ್ಗೆ ದಯವಿಟ್ಟು ಯಾರೂ ಮಾತಾಡಬೇಡಿ, ಓಕೆನಾ? ಹಾಗೆ ನನ್ನ ಒಂದು ಅಭಿಪ್ರಾಯ ಏನಪ್ಪ ಅಂದರೆ, ಸೌಜನ್ಯ ಅವ್ರ ಬಗ್ಗೆ ಆಗಿರ್ಬೋದು ಆ್ಯಂಡ್ ಈ ಥರ ಎಕ್ಸೆಟ್ರಾ ಎಕ್ಸೆಟ್ರಾ ತುಂಬ ಜನ ಇದೇ ಥರ ಆಗಿದೆ. ತುಂಬ ಜನಕ್ಕೆ ಅತ್ಯಾಚಾರ ತುಂಬ ಜನದ ಮೇಲೆ ಮಾಡಿದ್ದಾರೆ, ಹದಿಮೂರು ವರ್ಷದ ಹುಡುಗಿ ಮೇಲೂ ಮಾಡಿದ್ದಾರೆ, ತುಂಬ ಜನದ ಮೇಲೆ ಮಾಡಿದ್ದಾರೆ. ಸೊ ನಾನು ಓಪನ್ ಚಾಲೆಂಜ್ ಆಗ್ತಾ ಇದ್ದೀನಿ, ಸರ್ಕಾರದವ್ರು ನೋಡ್ತಿದ್ರು ಸರಿ, ವೀಕ್ಷಕರಿದ್ರೆ ಅವ್ರಿಗೆ ನೋಡ್ತಿದ್ರು ಸರಿ, ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ನನ್ನ ಪ್ರಕಾರ ಅವರಿಗೆ ಶಿಕ್ಷೆ ಆಗಬೇಕು. Okay, past is past, present is present, ಮುಗ್ದೋಗಿದೆ. ಆದರೆ ಎಷ್ಟೇ ಕಷ್ಟಪಟ್ಟರು ಕೂಡ ಸೌಜನ್ಯ ಅವ್ರು ರಿಟರ್ನ್ ಬರಲ್ಲ. ಆದರೆ ಮುಂದೊಂದು ದಿನ ಸೌಜನ್ಯ ಅವರಿಗೆ ಆದಂತಹ ಪರಿಸ್ಥಿತಿ ಬೇರೆ ಹೆಣ್ಮಕ್ಳಿಗೆ ಬರಬಾರ್ದು, ನಮ್ಮನೆ ಹೆಣ್ಣು ಮಕ್ಕಳಿಗೆ ಬರಬಾರ್ದು ಅಂದರೆ ಇದಕ್ಕೆ ಒಂದೇ ಒಂದು ಸಜೆಷನ್ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ತಪ್ಪಾಗಿ ತಿಳ್ಕೊಂತಾರೋ ಏನು ತಿಳ್ಕೊಂತಾರೋ ಗೊತ್ತಿಲ್ಲ ನನಗೆ. ನನ್ನ ಪ್ರಕಾರ ಯಾವನೇ ಈ ಕೆಲಸ ಮಾಡಿದ್ರು ಕೂಡ ಅವನು ಯಾವ ಅಂಗ ಇಟ್ಕೊಂಡು ಅತ್ಯಾಚಾರ ಮಾಡೋಕೆ ಹೋಗಿರ್ತಾನೋ ಆ ಅಂಗನ ಪಬ್ಲಿಕ್ಕಲ್ಲೇ ಕಟ್ ಮಾಡಿ. ಅವನು ಸಾಯಬಾರ್ದು, ಈ ಕಡೆ ಬದುಕಬಾರ್ದು, ಬದುಕಿರುವಾಗಲೇ ನರಳಿ ನರಳಿ ಸಾಯ್ಬೇಕು, ಆ ಥರ ಮಾಡಿ ಪಬ್ಲಿಕ್ಕಲ್ಲೇ ಕಟ್ ಮಾಡಿ. ಅವನು ಯಾವ ಅಂಗ ಇಟ್ಕೊಂಡು ಅತ್ಯಾಚಾರಕ್ಕೆ ಮಾಡೋಕೆ ಬಂದಿದ್ನೋ ಆ ಅಂಗನ ಕಟ್ ಮಾಡಿ ಪಬ್ಲಿಕ್ ಮುಂದೆ. ಇನ್ನೊಂದು ಸರಿ ಅತ್ಯಾಚಾರ ಆಗುತ್ತಾ ಅವಾಗ ನೋಡಿ. ಈ ಥರ ಮಾಡಿ, ನನ್ನ ಅಭಿಪ್ರಾಯ ಇದು. ನಿಜವಾಗ್ಲೂ ಇನ್ನೊಂದು ಸರಿ ಆಗಲಿ ಯಾವಾಗಲೂ ಕೂಡ ಈ ಥರ ಆಗಲ್ಲ ಅನ್ಕೊಂಡಿದ್ರೆ, ಯಾಕಂದರೆ ಇವಾಗ ಏನೋ ಅವ್ರಿಗೆ ಗಲ್ ಶಿಕ್ಷೆ ಆಗ್ಬೋದು, ಸಾಯಿಸ್ಬೋದು. ಇನ್ ಕೇಸ್ ಕೈದಿಗಳು ಸಿಕ್ಕರೆ, ಆರೋಪಿಗಳು ಸಿಕ್ಕರೆ, ಸೌಜನ್ಯ ಅವ್ರ ವಿಷಯ ಅಂತಲ್ಲ, ಬೇರೆ ಯಾವುದೇ ಹುಡುಗಿ ವಿಷಯದಲ್ಲಿ ಅವ್ರ ಅತ್ಯಾಚಾರ ಮಾಡಿ ಆದಮೇಲೆ ಸಿಕ್ಕರೆ ಮ್ಯಾಕ್ಸಿಮಮ್ ಅಂದರೆ ಮರಣದಂಡನೆ ಕೊಡ್ಬೋದು, ಅಂದರೆ ಅವ್ರನ್ನ ನೇಣಿಗೇರಿಸ್ಬೋದು. ಸೊ ಅದು ಬೇಡ, ಜೀವಂತವಾಗಿರ್ಬೇಕು ಅವರು, ಜೀವಂತವಾಗಿ ನರಳಿ ನರಳಿ ಸಾಯ್ಬೇಕು, ಅವರು ಅಂಗನೇ ಕಟ್ ಮಾಡಬೇಕು. ಅದು ಪಬ್ಲಿಕ್ ಮುಂದೆ. ಇನ್ನೊಂದು ಸಾರಿ ಅವರು ಹೆಣ್ಣನ್ನ ಕೆಟ್ಟ ದೃಷ್ಟಿಯಿಂದ ನೋಡಲೇಬಾರ್ದು, ಯಾವ ಗಂಡಸು ಕೂಡ ನೋಡಬಾರ್ದು, ಆ ಥರ ಆಗಬೇಕು. ಸೊ ಇಷ್ಟೆಲ್ಲ ಆದರೂ ಕೂಡ ಇನ್ನೂ ನಮ್ಮ ಜನ, ಕೆಲವೊಂದು ಜನ ವಿಡಿಯೋಗೆ ಬ್ಯಾಡ್ ಕಮೆಂಟ್ಸ್ ಹಾಕ್ತಾ ಇದ್ದಾರೆ. ಯಾವ ಥರ ಕಮೆಂಟ್ಸ್ ಹಾಕ್ತಾ ಇದ್ದಾರೆ? ಏ ದೇವರ ಬಗ್ಗೆ ಮಾತಾಡಿದ್ಯಾ, ನಮ್ಮ ಹಿಂದೂ ದೇವರ ಬಗ್ಗೆ ಮಾತಾಡಿದ್ಯಾ, ಹಿಂದೂ ದೇವಸ್ಥಾನದ ಬಗ್ಗೆ ಮಾತಾಡಿದ್ಯಾ ಅಂದ್ಬಿಟ್ಟು ತುಂಬ ಜನ ಹೇಳ್ತಾ ಇದ್ದಾರೆ. ಆ್ಯಕ್ಚುಲಿ ಆ ವಿಡಿಯೋನ ಪೂರ್ತಿ ಯಾರ್ಯಾರು ನೋಡಿದಿರೋ ಅವರೆಲ್ಲ ಪಾಸಿಟಿವ್ ಆಗೇ ಒಪಿನಿಯನ್ ಕೊಟ್ಟಿದ್ದೀರಾ. ಯಾರ್ಯಾರು ಅರ್ಧ ಬರ್ಧ ನೋಡಿದಿರೋ ಅಥವಾ ಟ್ರೋಲ್ ಪೇಜಲ್ಲಿ ನೋಡಿದಿರೋ, ಇನ್ಸ್ಟಾಗ್ರಾಮಲ್ಲಿ ಸ್ವಲ್ಪ ಸ್ವಲ್ಪ ನೋಡಿದ್ರೆ ಬಂದ್ಬಿಟ್ಟು ಅದ್ರ ಬಗ್ಗೆ ಬ್ಯಾಡ್ ಕಮೆಂಟ್ ಆಗ್ತಾ ಇದ್ದಾರೆ. ಆ್ಯಕ್ಚುಲಿ ಸಮೀರ್ ಅವರು ಅದರಲ್ಲಿ ದೇವಸ್ಥಾನದ ಬಗ್ಗೆ, ದೇವ್ರ ಬಗ್ಗೆ ಒಂದು ಪಿನ್ನು ಕೂಡ ಹೇಳಿಲ್ಲ, ಪಾಯ್ ಪ್ರಾಮಿಸ್ಲಿ ಒಂದು ಪಾಯಿಂಟು ಪಿನ್ನು ಕೂಡ ಹೇಳಿಲ್ಲ. ಸೊ ವಿಡಿಯೋನ ಪೂರ್ತಿ ನೋಡಿ, ಕ್ಲಾರಿಟಿ ತಿಳ್ಕೊಳ್ಳಿ, ಆಮೇಲೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ. ಅರ್ಧಂಬರ್ಧ ನೋಡ್ಬಿಟ್ಟು ಬಂದು ಕಮೆಂಟ್ ಮಾಡೋದಲ್ಲ, ಓಕೆನಾ? ಸೊ ಈ ಒಂದು ವಿಷಯದಲ್ಲಿ ಇನ್ನೂ ಕೆಲವೊಬ್ಬರು ಅಂಧ ಭಕ್ತರುಗಳು, ನೀನು ಮುಸ್ಲಿಮು ಮುಸ್ಲಿಮು ಮುಸ್ಲಿಮ್ ಆಗೇ ಇರು, ಹಿಂದೂಗಳ ಬಗ್ಗೆ ಯಾಕೆ ಬರ್ತೀಯ ನೀನು, ನೀನು ಮುಸ್ಲಿಮು, ನಿನ್ನ ಕೆಲಸ ನೀನು ನೋಡ್ಕೋ, ಹಿಂದೂ ಹುಡುಗಿ ಬಗ್ಗೆ ಮಾತಾಡೋ ಯೋಗ್ಯತೆ ನಿಂಗೆ ಏನೋ ಇದೆ ಸಮೀರಾ ಅಂದ್ಬಿಟ್ಟು ಬೈತಾ ಇದ್ದಾರೆ. ಅವರಿಗೆಲ್ಲ ನಾಚಿಕೆ ಆಗಬೇಕು. ನೀವು ಮಾಡದೇ ಇರೋ ಕೆಲಸ ಇಡೀ ಕರ್ನಾಟಕದಲ್ಲೇ ರಿಸ್ಕ್ ತಗೊಂಬಿಟ್ಟು ವಿಡಿಯೋ ಮಾಡಿದರೆ ಮುಂದೆ ಅವ್ರ ಲೈಫ್ ಏನಾಗುತ್ತೋ ನಿಜವಾಗ್ಲೂ ದೇವರೇ ಗೊತ್ತಿಲ್ಲ. ಸೊ ನಾವೆಲ್ಲರೂ ಅವ್ರ ಪರವಾಗಿರೋಣ. ಓಪನ್ ಆಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಕೈ ಮುಗಿತೀನಿ, ನಾವೆಲ್ಲರೂ ಅವರ ಪರವಾಗಿರೋಣ. ಸೌಜನ್ಯ ಅವರಿಗೆ ಆದಂತಹ ಅನ್ಯಾಯ ನಮ್ಮ ಮನೆ ಹೆಣ್ಣು ಮಕ್ಕಳಿಗೂ ಕೂಡ ಬರಬಹುದು. ಸೊ ಇದು ಆಗಬಾರ್ದಂದ್ರೆ ನಾವೆಲ್ಲರೂ ಅವ್ರ ಪರವಾಗಿ ನಿಲ್ಲೋಣ. ಆ್ಯಂಡ್ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಅವ್ರ ಪರವಾಗಿ ನಿಲ್ಲೋಣ ಅಂತ, ಯಾರು ಕೂಡ ಇಷ್ಟೊಂದು ರಿಸ್ಕ್ ತೊಗೊಂಡ್ಬಿಟ್ಟು ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿಲ್ಲ ನಮಗೆ. ತುಂಬ ರಿಸ್ಕ್ ತೊಗೊಂಡು ಈ ಥರ ಮಾಡಿದ್ದಾರೆ ವಿಡಿಯೋನ. ಸೊ ನಾವು ಮಾಡೋಕ್ಕಾಗಿಲ್ಲ ಅಂದರೂ ಕೂಡ ಅವ್ರ ಜೊತೆಗೆ ನಿಲ್ಲೋಣ, ಅವ್ರಿಗೇನು ಸಮಸ್ಯೆ ಆಗಬಾರ್ದು ಅಂತ ಹೇಳಿ ನಾನು ಎಲ್ಲೆಲ್ಲೂ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ. ಇವಾಗಲಾದರೂ ಅರ್ಥ ಮಾಡ್ಕೊಳ್ಳಿ, ಯಾರೂ ಮಾಡದೇ ಇರೋ ಕೆಲಸ Sameer M D ಅವ್ರು ಮಾಡಿದ್ದಾರೆ. ಆ್ಯಂಡ್ ಆ ವಿಡಿಯೋ ಕೂಡ ತುಂಬಾ ವೈರಲ್ ಆಗ್ತಾ ಇದೆ. ಈಗ ಆಲ್ರೆಡಿ ಹದಿನಾರು ಮಿಲಿಯನ್ ಓಡಿದೆ ವಿಡಿಯೋ, ಇನ್ನೂ ಓಡ್ತಾನೆ ಇದೆ. ಅರ್ಥ ಮಾಡ್ಕೊಳ್ಳಿ, ಆ ವಿಡಿಯೋ ಮಾಡೋಕ್ಕೆ ಎಷ್ಟೊಂದು ಕಷ್ಟಪಟ್ಟಿರ್ಬೋದು, ಎಷ್ಟು ಮಾಹಿತಿ ಕಲೆಕ್ಟ್ ಮಾಡೋಕ್ಕೆ ಎಷ್ಟೊಂದು ಕಷ್ಟಪಟ್ಟಿರ್ಬೋದು, ಎಷ್ಟು ತಿಂಗಳು ಕಷ್ಟಪಟ್ಟಿರ್ಬೋದು. because ಈ ವಿಡಿಯೋಯಿಂದ ಅವ್ರ ಲೈಫ್ ಏನು ಬೇಕಾದ್ರೂ ಆಗ್ಬೋದು. ಆ್ಯಂಡ್ ನಾನು ಕೈ ಮುಗಿದು ಕೇಳ್ಕೊಳ್ಳೋದಷ್ಟೇ, ನಾವೆಲ್ಲ ಅವ್ರ ಪರವಾಗಿರೋಣ, ಅವ್ರಿಗೇನು ಆಗೋದು ಬೇಡ. ಸೊ ಇಷ್ಟು ಹೇಳ್ತಾ ಇದ್ದೀನಿ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.